ಮೊಗ್ಗು ಅರಳಿ ಹೂವಾಗುವ ಹಾಗೆ ಮೊಗ್ಗುಗಳಾಗಿರುವ, ಮುಂದೆ ಹೂವಾಗಲು ಕಾಯುತ್ತಿರುವ ಎಲ್ಲ ಹೂವಿನ ಮನಸ್ಸಿನ ಮಕ್ಕಳಿಗೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಇವತ್ತಿನ ಕಥೆ ಹೆಸರು ಹದ್ದಿನ ಮರಿ. ಒಂದಿನ ಕೋಳಿಗಳೆಲ್ಲ ಹಿತ್ತಲಲ್ಲಿ ಮಾತಾಡ್ತಾ ಇದ್ವಂತೆ. ಏನಕ್ಕ ತಿಂಡಿ ನಿಮ್ಮನೇಲಿ? ಅಯ್ಯೋ ಬಿಡಿ, ನನಗೆ ಯಾವ ಆಹಾರನೂ ಸಿಕ್ಕೇ ಇಲ್ಲ. ಅಯ್ಯೋ ಏನು ನೀವು ಮೊಟ್ಟೆ ಇಟ್ಟಿದ್ರಲ್ಲ, ಮಗು ಮಾಡಲ್ವಾ? ಅಯ್ಯೋ ಈಗ ನೆನಪಾಯ್ತು ಬಿಡಿ ಅಕ್ಕ, ಹೋಗ್ತೀನಪ್ಪ, ಮೊಟ್ಟೆಗಳೆಲ್ಲ ತಯಾರಾಗಿದೆ, ನಾನು ಅದರಿಂದ ನನ್ನ ಹೊಸ ಮಕ್ಕಳನ್ನ ಬರ್ಸ್ಬೇಕಲ್ವಾ, ಅದಕ್ಕೆ ತಡ ಆಯಿತು ಅಕ್ಕ, ಬರ್ತೀನಿ ಅಂತ ಹೇಳಿ ಒಂದು ಕೋಳಿ ಮೊಟ್ಟೆಗಳನ್ನು ಕಾವು ಕೊಟ್ಟು ಮರಿ ಮಾಡಬೇಕು ಅಂತ ತನ್ನ ಮೊಟ್ಟೆಗಳ ಹತ್ರ ಬಂತು. ಅಷ್ಟೊತ್ತಿಗೆ ಏನಾಗಿತ್ತು ಅಂದರೆ, ಈ ಕೋಳಿ ಆ ಕೋಳಿಗಳ ಜೊತೆಗೆ ಮಾತಾಡುವಾಗ ಈ ಕೋಳಿ ಮೊಟ್ಟೆಗಳ ಜೊತೆಗೆ ಒಂದು ಮೇಲೆ, ಸ್ವಲ್ಪ ಮೇಲೆ ಒಂದು ಮರದ ಮೇಲೆ ಗರುಡ ಒಂದು ಮೊಟ್ಟೆ ಇಟ್ಟಿತ್ತು. ಆ ಮೊಟ್ಟೆ ಗಾಳಿಗೆ ಜಾರ್ಕೊಂಡು ಜಾರ್ಕೊಂಡು ಈ ಕೋಳಿ ಮೊಟ್ಟೆಗಳಿರುವ ಬುಟ್ಟಿಲಿ ಬಿದ್ದುಬಿಡ್ತು. ಹಾಗಾಗಿ ಈ ಕೋಳಿ ಆ ಗರುಡನ ಮೊಟ್ಟೆನ ನೋಡದೆ ತನ್ನ ಮೊಟ್ಟೆಗಳಿಗೆಲ್ಲ ಕಾವು ಕೊಡ್ತಲ್ಲ, ಆ ಟೈಮಲ್ಲಿ ಈ ಗರುಡನ ಮರಿಗೂ ಕಾವು ಕೊಟ್ಬಿಡ್ತು. ಕಾವು ಕೊಟ್ಟ ಮೇಲೆ ಆ ಮೊಟ್ಟೆಯಿಂದ ಮರಿ ಹೊರಗಡೆ ಬರ್ತಾವಲ್ವಾ, ಹಾಗೆ ಕೋಳಿ ಮೊಟ್ಟೆಗಳಿಂದ ಕೋಳಿ ಮರಿಗಳು ಹೊರಗಡೆ ಬಂದವು. ಗರುಡನ ಮೊಟ್ಟೆ ಇತ್ತಲ್ಲ, ಆ ಮೊಟ್ಟೆಯಿಂದ ಗರುಡನ ಮರಿ ಹೊರಗಡೆ ಬಂತು. ಗರುಡ ಅಂದರೆ ಹದ್ದು, ಹದ್ದಿಗೆ ಇನ್ನೊಂದು ಹೆಸರು ಗರುಡ ಅಂತ ಹೇಳಿ, ಓಕೆನಾ? ನಾವೀಗ ಹದ್ದು ಅಂತಾನೇ ಕರೆಯೋಣ. ಹದ್ದಿನ ಮರಿ ಆ ಮೊಟ್ಟೆಯಿಂದ ಹೊರಗಡೆ ಬಂತು. ಅದು ಹುಟ್ಟದಾಗಿಂದ ಕೋಳಿ ಮರಿಗಳ ಜೊತೆಗೆ ಹುಟ್ಟತಲ್ವಾ, ಹಂಗಾಗಿ ಹದ್ದಿನ ಮರಿ ತಾನು ಬೇರೆ ಅಂತ ಅನ್ಕೊಳ್ಳೇ ಇಲ್ಲ. ಅದು ಕೂಡ ಕೋಳಿ ಮರಿಗಳ ಜೊತೆನೇ ಬೆಳೀತಾ ಇತ್ತು. ಕೋಳಿ ಮರಿಗಳ ಜೊತೆಗೆ ಕತ್ಲಾದ ತಕ್ಷಣ ಬುಟ್ಟಿ ಒಳಗಡೆ ಸೇರ್ಕೊಳ್ಳೋದು, ಆಮೇಲೆ ಕಾಳು ತಿನ್ನೋದು, ಕೋಳಿ ಮರಿಗಳ ಜೊತೆಗೆ ಓಡಾಡೋದು ಪುಟ ಪುಟ ಅಂತ ಹೀಗೇ ಮಾಡ್ತಿತ್ತು. ಆ ಹದ್ದಿನ ಮರಿಗೆ ತಾನು ಬೇರೆ ಅಂತ ಅನಿಸ್ಲೇ ಇಲ್ಲ. ಹುಟ್ಟಿದಾಗಿಂದ ಇವ್ರ ಜೊತೆನೇ ಇದ್ದೀನಿ, ನಮ್ಮಮ್ಮ ಇದೆ ಅಂತ ಕೋಳಿನೇ ತನ್ನ ಅಮ್ಮ ಅನ್ಕೊಂಡ್ಬಿಟ್ಟಿತ್ತು. ಕೋಳಿ ಮರಿಗಳೇ ತನ್ನ ಒಡ ಹುಟ್ಟಿದವರು ಅಂತ ಅನ್ಕೊಂಡ್ಬಿಟ್ಟಿತ್ತು. ಅದರದ್ದು ಸಾಧ್ಯತೆ ಗೊತ್ತಿರಲಿಲ್ಲ ಅದಕ್ಕೆ. ಇವ್ರ ಜೊತೆ ಕೋಳಿ ಮರಿಗಳ ಜೊತೆಗೆ ಕಾಳು ತಿನ್ಕೊಂಡು ಮಲ್ಕೊಂಡು ಅವರ ಅಮ್ಮನ ಜೊತೆಗೆ ಹಿಂದಿಂದೆ ಓಡ್ಕೊಂಡು ಇತ್ತು.
ಹೀಗಿರ್ಬೇಕಾದ್ರೆ ಒಂದಿನ ಒಂದು ದೊಡ್ಡ ಗರುಡ ಮರದ ಮೇಲೆ ಕೂತ್ಕೊಂಡ್ತು. ಕೂತ್ಕೊಂಡು ಕೆಳಗಡೆ ನೋಡ್ತು. ಒಂದು ದೊಡ್ಡ ಕೋಳಿ ನೋಡ್ತು, ಸಣ್ಣ ಕೋಳಿ ನೋಡ್ತು, ಅದ್ರ ಜೊತೆಗೆ ಈ ಹದ್ದಿನ ಮರಿನೂ ನೋಡ್ತು. ಅಂತ ಅದು ಹಿಂಗೆ ನೋಡ್ತಾ ಇರಬೇಕಾದ್ರೆ ಈ ಕೋಳಿ ಮತ್ತು ಕೋಳಿ ಮರಿಗಳು ಆ ಹದ್ದಿನ ನೋಡಿ ಭಯ ಪಟ್ಕೊಂಡು ಒಳಗಡೆ ಓಡೋಕೆ ಶುರು ಮಾಡಿದ್ವು. ಅವಕ್ರ ಜೊತೆಗೆ ಈ ಹದ್ದಿನ ಮರಿನೂ ಓಡ್ತು. ಇದನ್ನ ನೋಡಿ ಮರದ ಮೇಲೆ ಕೂತಂತ ಆ ದೊಡ್ಡ ಹದ್ದಿಗೆ ಆಶ್ಚರ್ಯ ಆಯಿತು. ಅದು ಕೂಡಲೇ ಕೆಳಗೆ ಹೋಗಿ ಆ ಮರಿನ ಹಿಡ್ಕೊಂಡು, ಅಂದರೆ ಹದ್ದಿನ ಮರಿನ ಹಿಡ್ಕೊಂಡು ಮೇಲೆ ಹಾರೋಯ್ತು. ಹಾರ್ ಹೋಗಿ ಒಂದು ಮರದ ಮೇಲೆ ಕೂರ್ತು. ಆಗ ಹದ್ದಿನ ಮರಿಗೆ ಹೆದರಿಕೆ ಆಯಿತು. ಹೆದರಿ ನಡುಗಕ್ಕೆ ಶುರು ಮಾಡಿತ್ತು. ಅಯ್ಯೋ, ಯಾರಪ್ಪ ನೀನು, ನನ್ನನ್ನು ಸಾಯಿಸ್ಬೇಡಪ್ಪ, ನನ್ನನ್ನು ಸಾಯಿಸ್ಬೇಡಪ್ಪ, ನನಗೆ ಭಯ ಆಗುತ್ತೆ ಅಂತ ಅಳಕ್ ಶುರು ಮಾಡ್ತು. ಆಗ ಹದ್ದು ಹೇಳ್ತು, ನೀನು ಕೋಳಿ ಅಲ್ಲ ಕಣೋ, ನೀನು ಹದ್ದು, ಹದ್ದಿದ್ಯಾ ನೀನು ಹದ್ದು. ಹಾ, ನಾನು ಹೇಗೆ ಹದ್ದಾಗ್ತೀನಿ, ನಾನು ಕೋಳಿ. ಅಲ್ಲಿ ನೋಡಿ, ನಮ್ಮಮ್ಮ ಅಲ್ಲಿದ್ದಾಳೆ, ನನ್ನ ಗೆಳೆಯರಲ್ಲಿದ್ದಾರೆ, ನಾವೆಲ್ಲರೂ ಅಲ್ಲೇ ಇರೋದು ಗೊತ್ತಾ, ನಾವೆಲ್ಲ ಅಲ್ಲೇ ಆಟ ಆಡೋದು ಯಾವಾಗ್ಲೂ. ನಾನು ಅಲ್ಲಿಗೆ ಹೋಗ್ತೀನಿ, ನನ್ನನ್ನು ಅಲ್ಲೇ ಬಿಟ್ಬಿಡು, ನನ್ನ ಮರಿ, ನನ್ನ ಅಮ್ಮ ಅಪ್ಪ ಬೇಕು, ನನ್ನ ಅಲ್ಲೇ ಬಿಡು ಅಂತ ಹದ್ದಿನ ಮರಿ ಬೇಡ್ಕೊಂಡು ಅಳೋಕೆ ಶುರು ಮಾಡ್ತು. ಆಗ ದೊಡ್ಡ ಹದ್ದು ಹೇಳ್ತು, ಏಯ್, ನೀನೊಬ್ಬ ಗರುಡ ಕಣೋ, ಎಂಥ ಶಕ್ತಿ ಇದೆ ನಿನಗೆ ಗೊತ್ತಾ? ನೋಡು, ನಾನು ಆಕಾಶದಲ್ಲಿ ಹಾರ್ಕೊಂಡು ಬಂದೆ, ನಾನು ಎಷ್ಟು ಎತ್ತರಕ್ಕೆ ಹಾರ್ತೀನಿ ಗೊತ್ತಾ, ಅಷ್ಟೇ ಹಾರೋ ಸಾಮರ್ಥ್ಯ ನಿನಗೂ ಇದೆ. ಅದು ಬಿಟ್ಟು ಆ ಕೋಳಿ ಮರಿಗಳ ಜೊತೆಗೆ ಕೆಳಗಡೆ ಓಡಾಡ್ಕೊಂಡಿದೀಯಲ್ಲ, ಬುದ್ಧಿ ಇಲ್ವಾ ನಿನಗೆ ಅಂತ ಬೈತು. ಹೌದಾ, ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ ದೊಡ್ಡಣ್ಣ, ನನ್ನ ಕೆಳಗಡೆನೆ ಬಿಟ್ಬಿಡಪ್ಪ, ನನಗದು ಯಾವುದು ಗೊತ್ತಿಲ್ಲ ಅಂತ ಮರಿ ಹೇಳಿದಾಗ ಗರುಡ ಹೇಳ್ತು, ಈಗ ನಿನ್ನ ನೂಕೆ ಬಿಡ್ತೀನಿ ನೋಡು, ಹಾರು ಅಂತ ಗರುಡ ಆ ಗರುಡ ಮರಿನ ಹಾರ್ಬಿಡ್ತು. ನಿಂಗ್ ದಮ್ಮಯ್ಯ ಬೇಡಪ್ಪ, ಇಷ್ಟು ಎತ್ತರದಿಂದ ಬಿದ್ದರೆ ಸತ್ತೇ ಹೋಗ್ತೀನಿ ಅಂತ ಮರಿ ಭಯ ಪಡ್ತು. ಆದರೆ ಹದ್ದು ತಳ್ಳೇ ಬಿಡ್ತು. ನೀನು ಸಾಯಿ ಬದುಕು, ನಮ್ಮ ಪಕ್ಷದವನಾಗ್ಬಿಟ್ಟು ನಮ್ಮ ಮರ್ಯಾದೆ ತೆಗಿಬೇಡ ಅಂತ ಗರುಡ ಆ ಮರಿನ ಕೆಳಗೆ ಬಿಸಾಕ್ಬಿಡ್ತು. ಆದರೆ ಹದ್ದಿನ ಮರಿ ಕೆಳಗಡೆ ಬೀಳಲೇ ಇಲ್ಲ. ಅದು ತೇಲೋಕ್ ಶುರು ಮಾಡ್ತು. ಆ, ನನಗೂ ತೇಲಕ್ ಬರುತ್ತಲ್ಲಪ್ಪ ಅಂತ ಹದ್ದಿನ ಮರಿ ವಿಸ್ಮಯದಿಂದ ಕೇಳ್ತು. ಬರೀ ತೇಲೋದೇನೋ, ಆಕಾಶದ ಎತ್ತರಕ್ಕೆ ಹಾರಬಲ್ಲೆ ನೀನು, ಹಾರು ಹಾರು ಅಂತ ದೊಡ್ಡ ಹದ್ದು ಹೇಳ್ತು. ಸರಿ ಅಂತ ಹದ್ದಿನ ಮರಿ ರೆಕ್ಕೆ ಬಿಚ್ಚಿ ಹಾರಕ್ ಶುರು ಮಾಡ್ತು. ಹದ್ದಿನ ಮರಿ ಹಾರ್ದಾಗೆ ಹಾರ್ದಾಗೆ ಆಕಾಶ ಸಣ್ಣದಾಗ್ತಾ ಹೋಯ್ತು. ಕೋಳಿ ಮರಿಗಳ ಜೊತೆಗೆ ಇದ್ದು ತನ್ನ ಸಾಮರ್ಥ್ಯ ಗೊತ್ತಿರದೆ ನೆಲದಲ್ಲೇ ಓಡಾಡ್ಕೊಂಡಿದ್ದ ಹದ್ದಿನ ಮರಿ ಈಗ ತನ್ನ ಸಾಮರ್ಥ್ಯ ಗೊತ್ತಾಗಿ ತನ್ನ ಭಯ ಬಿಟ್ಟು ರೆಕ್ಕೆ ಬಿಚ್ಚಿ ಹಾರಕ್ ಶುರು ಮಾಡ್ತು. ಮೇಲೆ ಮೇಲೆ ಹೋಗಕ್ ಶುರು ಮಾಡ್ತು. ಹೀಗೆ ಮನುಷ್ಯನ ಜೀವನನೂ ಕೂಡ, ಅಯ್ಯೋ ನನ್ನ ಕೈಯಲ್ಲಿ ಆಗಲ್ಲಪ್ಪ ಅಂತ ಕೂತ್ರೆ ಯಾವುದೂ ಆಗೋದಿಲ್ಲ. ಅದೇ ಧೈರ್ಯದಿಂದ ಕೆಲ್ಸಕ್ಕಿಳಿದ್ರೆ ನಮ್ಮ ಸಾಮರ್ಥ್ಯದಿಂದ ಹದ್ದಿನ ಮರಿಯ ಹಾಗೆ ಆಕಾಶದೆತ್ತರಕ್ಕೂ ಹಾರ್ಬೋದು. ನಮ್ಮ ಮನಸ್ಸಿನ ದೌರ್ಬಲ್ಯವನ್ನು ನಾಶ ಮಾಡಿದರೆ ಸಾಧನೆ ಸಾಧ್ಯ ಆಗತ್ತೆ. ಹಿರಿಯ ಮುನಿಗಳು ಮಹರ್ಷಿಗಳು ಹೇಳ್ತಾರೆ, ಮನುಷ್ಯನೇ ನೀನು ಸಾಮಾನ್ಯ ಅಲ್ಲ, ನಿನ್ನೊಳಗೆ ಎಲ್ಲ ಇದೆ, ನಿನ್ನೊಳಗೆ ದೇವಸತ್ವ ಇದೆ, ನೀನು ಬರೀ ಮನುಷ್ಯ ಮಾತ್ರ ಅಲ್ಲ, ನೀನು ಅನ್ಕೊಂಡಿದ್ದನ್ನ ಎಲ್ಲ ಮಾಡೋ ಸಾಧ್ಯತೆ ಇದೆ, ಸಾಕ್ಷಾತ್ ಭಗವಂತನೇ ಆಗುವಂಥ ಸಾಮರ್ಥ್ಯ ನಿನ್ನ ಹತ್ರ ಇದೆ. ಪ್ರಾಣಿಗಳಲ್ಲಿ ಇಲ್ಲದೆ ಇರುವಂಥ ಒಂದು ಅದ್ಭುತ ಚೇತನ ಮನುಷ್ಯನಲ್ಲಿದೆ. ಹಾಗಾಗಿ ನಮ್ಮ ಕೈಯಲ್ಲಿ ಆಗಲ್ಲಪ್ಪ, ಇಷ್ಟೇ ಇಷ್ಟೇ ಸಾಕು ಅಂತ ಅನ್ಕೊಳ್ಳೋ ಬದಲು ಇನ್ನೂ ಆಗುತ್ತಾ, ಇನ್ನೂ ಮಾಡ್ತೀನಿ ಅಂತ ಟ್ರೈ ಮಾಡಬೇಕು, ಪ್ರಯತ್ನ ಪಡಬೇಕು. ಆಗ ಹದ್ದಿನ ಮರಿಯ ಹಾಗೆ ನಾವು ಆಕಾಶದೆತ್ತರಕ್ಕೂ ಹಾರಬಹುದು. ಶಾಲೆಗೆ ಹೋಗ್ತಿದ್ರೆ ಶಾಲೆಗೆ ಹೋಗೋದು, ಬರೋದು, ಹೋಮ್ವರ್ಕ್ ಮಾಡೋದು ಅಷ್ಟೇ ನನ್ನ ಕೆಲಸ ಅಂತ ಅನ್ಕೋಬಾರ್ದು. ಅದಕ್ಕಿಂತ ಹೆಚ್ಚಿಗೆ ಪ್ರಯತ್ನ ಪಡಬೇಕು. ಬೇರೆ ಬೇರೆ ಕತೆ ಪುಸ್ತಕಗಳನ್ನ ಓದಬೇಕು, ಬೇರೆ ಸಾಹಿತ್ಯದ ಪುಸ್ತಕಗಳನ್ನ ಓದಬೇಕು, ಬೇರೆ ಬೇರೆ ವಿಜ್ಞಾನದ ಪುಸ್ತಕಗಳನ್ನು ಓದಬೇಕು, ಒಳ್ಳೊಳ್ಳೆ ಜಾಗಗಳನ್ನು ಹೋಗಿ ನೋಡಬೇಕು. ಆಗ ನಾವು ಎಲ್ರಂತ ಆಗದೆ ಒಂದು ವಿಭಿನ್ನ ವ್ಯಕ್ತಿ ಆಗ್ತೀವಿ. ಹೊಸ ಕಲಿಕೆಯಲ್ಲಿ, ಹೊಸ ವಿಷಯದಲ್ಲಿ ಆಸಕ್ತಿನ ಬೆಳೆಸ್ಕೊಂಡ್ರೆ ನಮ್ಮ ಹತ್ರ ಒಳ್ಳೊಳ್ಳೆ ವಿಷಯಗಳು ತುಂಬಿಕೊಂಡು ನಾವು ದೊಡ್ಡ ವ್ಯಕ್ತಿ ಆಗ್ತೀವಿ. ಬರೀ ಭೂಮಿಯೊಂದೇ ನೋಡಿರೋ ಕೋಳಿ ಪಿಳ್ಳೆಗಳಿಗಿಂತ ಹದ್ದಿನ ಮರಿ ಹಾರೋದನ್ನ ಕಲ್ತಲ್ಲ, ತನ್ನ ಸಾಮರ್ಥ್ಯ ತನಗೇ ಗೊತ್ತಿಲ್ಲದೆ ಇನ್ನೊಬ್ರು ಹೇಳ್ಕೊಟ್ಟಾಗ, ಅದು ಪ್ರಯತ್ನ ಪಟ್ಟಾಗ ಅದರ ಸಾಮರ್ಥ್ಯ ಗೊತ್ತಾಯ್ತಲ್ವಾ? ಹಾಗೆ ನಾವು ಬೇರೆಯವರಿಂದ ಕಲ್ತು ನಾವು ಪ್ರಯತ್ನ ಪಟ್ರೆ ನಾವು ಹದ್ದಿನ ಮರಿ ಥರ ಆಕಾಶದೆತ್ತರಕ್ಕೂ ಹಾರ್ಬೋದು. ಆಕಾಶದ ಎತ್ತರಕ್ಕೂ ಹಾರೋದು ಅಂದರೆ ಹಾರೋದಲ್ಲ, ಅಷ್ಟು ದೊಡ್ಡದಾಗಿ ಬೆಳಿಬೇಕು, ದೊಡ್ಡ ವ್ಯಕ್ತಿತ್ವವನ್ನು ಬೆಳೆಸ್ಕೋಬೇಕು ಅಂತ. ಮನುಷ್ಯರಿಗೆ ಹಾರೋ ಸಾಮರ್ಥ್ಯ ಇಲ್ಲ, ಆದರೆ ಬುದ್ಧಿವಂತಿಕೆ, ಜಾಣತನದ ಮೂಲಕ ದೊಡ್ಡೋರಾಗಿ ಬೆಳಿಬೋದು, ಎತ್ತರಕ್ಕೆ ಹೋಗ್ಬೋದು ಅನ್ನೋದನ್ನ ನಾವು ಈ ಹದ್ದು ಮತ್ತು ಕೋಳಿ ಮರಿಗಳು ಕಥೆಯಿಂದ ತಿಳ್ಕೋಬಹುದು. ನೀವೇನ್ ಹೇಳ್ತೀರಾ?
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.